ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯದಲ್ಲಿ ಸಿಎಂ ಬದಲಾವಣೆಯ ಕೂಗು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಇದೆ. ಒಂದು ಕಡೆ ವಿಪಕ್ಷ ನಾಯಕರು ಸಿಎಂ ಸಿದ್ದರಾಮಯ್ಯ ಅವರು ಬದಲಾವಣೆ ಆಗಲೇಬೇಕು, ಅವರ ಮೇಲೆ ಗಂಭೀರವಾದಂತಹ ಆರೋಪಗಳಿವೆ, ಮೂಡಾ ಹಗರಣದಲ್ಲಿ ನೇರವಾಗಿ ಸಿದ್ದರಾಮಯ್ಯ ಅವರ ಕೈವಾಡ ಇರೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಹಾಗಾಗಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಡೆ ಇಳಿಬೇಕು ಅಂತ ಒತ್ತಡ ಹಾಕ್ತಾ ಇದ್ದಾರೆ. ಅದರ ಜೊತೆಗೆ ವಾಲ್ಮೀಕಿ ನಿಗಮ ಮಂಡಳಿಯ ಹಗರಣದಲ್ಲಿಯೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರ ಕೈವಾಡ ಇದೆ. ಯಾಕೆ ಅಂದರೆ ಹಣಕಾಸು ಇಲಾಖೆ ಸಿಎಂ ಸಿದ್ದರಾಮಯ್ಯ ಅವರ ಕೈಯಲ್ಲಿದೆ, ಅವರ ಗಮನಕ್ಕೆ ಬಾರದೆ ಇಷ್ಟು ದೊಡ್ಡ ಹಗರಣ ನಡೆಯೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ಮಾತನ್ನ ಹೇಳುವ ಮೂಲಕ ವಿಪಕ್ಷಗಳು ಸಿದ್ದರಾಮಯ್ಯ ಅವರ ರಾಜೀನಾಮೆಯನ್ನ ಕೇಳ್ತಾ ಇದ್ದಾರೆ. ಅದರ ಜೊತೆಗೆ ಸ್ವಪಕ್ಷದವರು ಕೂಡ ಸಿದ್ದರಾಮಯ್ಯ ಅವರನ್ನ ಕೆಳಗಡೆ ಇಳಿಸಬೇಕು ಅಂತ ನಾನಾ ರೀತಿಯಾದಂತಹ ತಂತ್ರಗಳನ್ನು ಹೂಡ್ತಾ ಇದ್ದಾರೆ. ಸ್ವಪಕ್ಷದವರಿಂದಲೇ ಸಿದ್ದರಾಮಯ್ಯ ಅವರಿಗೆ ದೊಡ್ಡ ಮಟ್ಟದ ಹಿನ್ನಡೆಯಾಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಅದರ ಜೊತೆಗೆ ಗೆಳೆಯರೇ, ರಾಜ್ಯಕ್ಕೆ ಆಗಮಿಸಿದಂತಹ ಸತ್ಯಶೋಧನಾ ಸಮಿತಿ ಎದುರು ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಹದಿನೇಳು ಜನ ಶಾಸಕರು ಅಪಸ್ವರವನ್ನು ಎತ್ತಿದ್ದಾರೆ. ರಾಜ್ಯಕ್ಕೆ ಮಧುಸೂದನ್ ಮಿಸ್ತ್ರಿ ಸೇರಿದ ಹಾಗೆ ಮೂರು ಜನ ಸತ್ಯಶೋಧನಾ ಸಮಿತಿಯವರು ಆಗಮಿಸಿದ್ದಾರೆ. ಅವರ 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 ಮುಂದೆ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಹದಿನೇಳು ಜನ ಶಾಸಕರು ಅಪಸ್ವರ ಎತ್ತಿದ್ದಾರೆ. ಇದರ ನಡುವೆ ಸಿಎಂ ಸಿದ್ದರಾಮಯ್ಯ ಅವರ ಆಪ್ತರಾಗಿರುವಂತಹ ಬಸವರಾಜ ರಾಯರೆಡ್ಡಿ ಕೊಟ್ಟಿರುವಂತಹ ಒಂದು ಸ್ಟೇಟ್ಮೆಂಟ್ ಸಿದ್ದರಾಮಯ್ಯ ಅವರಿಗೆ ಮುಳ್ಳಾಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಯಾವಾಗ ಸಿದ್ದರಾಮಯ್ಯ ಅವರಿಗೆ ಎ I C ಸಿಯಿಂದ ಖಡಕ್ಕಾಗಿರುವಂತಹ ಸಂದೇಶ ರವಾನೆ ಆಯಿತು, ಇತ್ತ ಜಾರಕಿಹೊಳಿ ಆ್ಯಂಡ್ ಟೀಮ್ ಎಚ್ಚೆತ್ತುಕೊಂಡಿದೆ. Sathish Jarkiholi ಅವರು ಮಾಜಿ ಮುಖ್ಯಮಂತ್ರಿ HD Kumaraswamy ಅವರನ್ನ ಭೇಟಿಯಾಗಿದ್ದಾರೆ. ಹಾಗಾದರೆ ಗೆಳೆಯರೆ, ರಾಜ್ಯದಲ್ಲಿ ರಾಜಕೀಯದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಗಳು ಆಗ್ತಾ ಇದ್ದಾವೆ, ರಾಜ್ಯ ರಾಜಕೀಯದಲ್ಲಿ ಬದಲಾವಣೆಯ ಗಾಳಿ ಬೀಸಲಿದೆಯಾ, ಏನಿದರ ಅಪ್ಡೇಟ್, ಆ ಎಲ್ಲವನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ನಿಮಗೇ ಗೊತ್ತಿರುವ ಹಾಗೆ ರಾಜ್ಯದಲ್ಲಿ ಈಗ ಎರಡು ಹಗರಣಗಳ ಸದ್ದು ಜೋರಾಗಿ ಕೇಳ್ತಾ ಇದೆ. ಒಂದು ಕಡೆ ಮೂಡ ಹಗರಣ, ಇದರಲ್ಲಿ ನೇರವಾಗಿ ಸಿದ್ದರಾಮಯ್ಯ ಅವರ ಹೆಸರು ತಳುಕು ಹಾಕಿಕೊಂಡಿದೆ. ಹಾಗಾಗಿ ಬಿಜೆಪಿ ಮತ್ತು ಜೆ ಡಿ ಎಸ್ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಬಿಜೆಪಿ ಹೈಕಮಾಂಡ್ನಿಂದ ಬಿಜೆಪಿಯ ಕರ್ನಾಟಕಕ್ಕೆ ಒಂದು ಸಂದೇಶ ರವಾನೆಯಾಗಿದೆ, ಹೇಗಾದರೂ ಈ ವಿಚಾರವನ್ನು ಜೀವಂತವಾಗಿರಿಸಿ, ಇದನ್ನು ಎಲ್ಲಿಯೂ ಕೂಡ ಮುಳುಗೋದಕ್ಕೆ ಬಿಡಬೇಡಿ ಅಂತ. ಹಾಗಾಗಿ ರಾಜ್ಯ ಬಿಜೆಪಿ ನಾಯಕರು ಮೂಡಾ ಹಗರಣದ ಹಿಂದೆ ಬಿದ್ದಿದ್ದಾರೆ. ಇದರ ನಡುವೆ ಈಗ ಇಡಿ ಎಂಟ್ರಿ ಕೊಟ್ಟು ವಾಲ್ಮೀಕಿ ನಿಗಮ ಮಂಡಳಿಯ ಹಗರಣದ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಒಂದು ತನಿಖೆಯಲ್ಲಿ ಈಗಾಗಲೇ ಮಾಜಿ ಸಚಿವ ನಾಗೇಂದ್ರ ಅವರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಇನ್ನೊಬ್ಬ ಶಾಸಕ ಬಸವನಗೌಡ ದದ್ದಲ್ ಈಗ ಎಸ್ ಐ ಟಿ ಮುಂದೆ ಮೊರೆ ಹೋಗಿದ್ದಾರೆ. ಇಡಿ ಅವರು ಅರೆಸ್ಟ್ ಮಾಡೋದು ಬೇಡ, ನೀವು ನನ್ನನ್ನು ಅರೆಸ್ಟ್ ಮಾಡಿ ಅಂತ ಎಸ್ ಐ ಟಿ ಮುಂದೆ ಈಗ ಬಸವನಗೌಡ ದದ್ದಲ್ ಶರಣಾಗಿದ್ದಾರೆ. ಇದು ಒಂದು ಕಡೆ ಆದರೆ ಮತ್ತೊಂದು ಕಡೆ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆಗಲೇಬೇಕು ಅಂತ ವಿಪಕ್ಷಗಳು ಪಟ್ಟು ಹಿಡಿತಾ ಇದ್ದಾರೆ. ವಿಪಕ್ಷಗಳು ಪಟ್ಟು ಹಿಡಿಯೋದು ಸರ್ವೇ ಸಾಮಾನ್ಯ. ಯಾವುದಾದರೂ ಒಂದು ದೊಡ್ಡ ಹಗರಣ ಆದಾಗ ವಿಪಕ್ಷಗಳು ಮುಖ್ಯಮಂತ್ರಿ ಅವರನ್ನ ರಾಜೀನಾಮೆ ಕೊಡಲೇಬೇಕು ಅಂತ ಒತ್ತಡ ಹಾಕೋದು ಇದು ಸರ್ವೇ ಸಾಮಾನ್ಯ. ಆದರೆ ಇಲ್ಲಿ ಆಗ್ತಾ ಇರೋದು ಏನು ಅಂದರೆ, ಸಿದ್ದರಾಮಯ್ಯ ಅವರಿಗೆ ಮಗ್ಗಲ ಮುಳ್ಳಾಗಿ ಪರಿವರ್ತನೆ ಆಗಿದ್ದು ಅವರ ಸ್ವಪಕ್ಷದ ನಾಯಕರು. ಹೌದು ಗೆಳೆಯರೆ, ಸಿದ್ದರಾಮಯ್ಯ ಅವರ ವಿರುದ್ಧ ಈಗ ಹದಿನೇಳು ಜನ ಶಾಸಕರು ತಿರುಗಿ ಬಿದ್ದಿದ್ದಾರೆ. ಹದಿನೇಳು ಜನ ಶಾಸಕರು ಸತ್ಯಶೋಧನಾ ಸಮಿತಿಯ ಎದುರು ಈಗ ಅಪಸ್ವರವನ್ನು ಎತ್ತಿದ್ದಾರೆ. ಸಿದ್ದರಾಮಯ್ಯ ಅವರ ನಾಯಕತ್ವದ ಬಗ್ಗೆ ಅಪಸ್ವರವನ್ನು ಎತ್ತಿದ್ದಾರೆ. ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಇಷ್ಟೆಲ್ಲ ಹಗರಣಗಳು ಆಗುತ್ತಾ ಇದ್ದಾವೆ, ಇದು ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಮುಜುಗರ ತರಿಸಿದೆ. ಅದರ ಜೊತೆ ಜೊತೆಗೆ ಈ ಒಂದು ಗ್ಯಾರಂಟಿ ಯೋಜನೆಗಳಿಂದ ಕ್ಷೇತ್ರದ ಜನರ ಎದುರು ನಾವು ತಲೆ ಎತ್ತಿಕೊಂಡು ತಿರುಗಾಡೋದಕ್ಕೆ ಆಗ್ತಾ ಇಲ್ಲ. ಒಂದೂವರೆ ವರ್ಷ ಆದರೂ ಕೂಡ ಇದುವರೆಗೂ ನಮಗೆ ಕ್ಷೇತ್ರದ ಅಭಿವೃದ್ಧಿಗೆ ಬರಬೇಕಾದಂತಹ ಯಾವ ಅನುದಾನವೂ ಕೂಡ ಬಂದಿಲ್ಲ. ನಮ್ಮ ಕ್ಷೇತ್ರದಲ್ಲಿ ಸಣ್ಣ ಒಂದು ರಸ್ತೆಯನ್ನು ಮಾಡಿಸೋದಕ್ಕೆ ನಮಗೆ ಆಗ್ತಾ ಇಲ್ಲ. ಕ್ಷೇತ್ರದ ಜನರು ನಮಗೆ ಛೀಮಾರಿ ಹಾಕ್ತಾ ಇದ್ದಾರೆ. ಹಾಗಾಗಿ ಶೀಘ್ರವಾಗಿ ಸಿದ್ದರಾಮಯ್ಯ ಅವರನ್ನ ಕೆಳಗಡೆ ಇಳಿಸಿ ಅಂತ ಹದಿನೇಳು ಜನ ಶಾಸಕರು ಸತ್ಯಶೋಧನಾ ಸಮಿತಿ ಎದುರು ತಮ್ಮ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಒಂದು ಕಡೆ ಹದಿನೇಳು ಜನ ಶಾಸಕರು ಸಿದ್ದರಾಮಯ್ಯ ನಾಯಕತ್ವದ ಬಗ್ಗೆ ಅಪಸ್ವರ ಎತ್ತುತ್ತಾ ಇದ್ದರೆ, ಇನ್ನೊಂದು ಕಡೆ ಸಿಎಂ ಸಿದ್ದರಾಮಯ್ಯ ಅವರ ಆಪ್ತ ಮತ್ತು ಸಿದ್ದರಾಮಯ್ಯ ಅವರ ಆರ್ಥಿಕ ಸಲಹೆಗಾರ, ಅಂದರೆ ಸರ್ಕಾರದ ಆರ್ಥಿಕ ಸಲಹೆಗಾರ ಆಗಿರುವಂತಹ ಬಸವರಾಜ ರಾಯರೆಡ್ಡಿ ಇವತ್ತು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಸಿದ್ದರಾಮಯ್ಯ ಅವರಿಗೆ ದೊಡ್ಡದಾಗಿ ಶಾಕ್ ಕೊಡುವ ಸಾಧ್ಯತೆ ಎಲ್ಲವೂ ಕೂಡ ಇದೆ. ಇವತ್ತು ಬಸವರಾಜ ರಾಯರೆಡ್ಡಿ ಅವರು ಮಾತನಾಡ್ತಾ ಮಾತನಾಡ್ತಾ ಹೇಳ್ತಾರೆ, ಯಾವ ಶಾಸಕರಿಗೂ ಇನ್ನೈದು ವರ್ಷ ಅನುದಾನ ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ಸಿದ್ದರಾಮಯ್ಯ ಅವರಿಗೆ ದಿನದಿಂದ ದಿನಕ್ಕೆ ಟೆನ್ಷನ್ ಜಾಸ್ತಿ ಆಗ್ತಾ ಇದೆ. ಗ್ಯಾರಂಟಿಗಾಗಿ ಹಣವನ್ನು ಅವರು ಹೊಂಚಲೇಬೇಕು, ಅಲ್ಲಿಂದ ಇಲ್ಲಿಂದ ಹಣವನ್ನು ಅಡ್ಜಸ್ಟ್ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಕ್ಷೇತ್ರದ ಅಭಿವೃದ್ಧಿಗೆ ಹಣ ಸಿಗೋದು ಸಾಧ್ಯವೇ ಇಲ್ಲ. ಕ್ಷೇತ್ರಕ್ಕೆ ಏನು ಎರಡು ಕೋಟಿ ರೂಪಾಯಿ ಹಣ ಇರುತ್ತಲ್ಲ, ಅದು ಕೂಡ ಕೊಡೋದಕ್ಕೆ ಆಗೋದಿಲ್ಲ. ಆದರೆ ನಾನು ನನ್ನ ಕ್ಷೇತ್ರದ ಜನರಿಗೆ ಒಳ್ಳೆಯದಾಗಲಿ, ನನ್ನ ಕ್ಷೇತ್ರ ಅಭಿವೃದ್ಧಿ ಆಗಲಿ ಅಂತ ಸಿ ಎಂ ಅವರ ಮೇಲೆ ಒತ್ತಡವನ್ನು ಹಾಕಿ ನಾನು ಅನುದಾನವನ್ನು ತೆಗೆದುಕೊಂಡು ಬಂದಿದ್ದೇನೆ ಅನ್ನುವಂತಹ ಸ್ಟೇಟ್ಮೆಂಟನ್ನು ಓಪನ್ ಆಗಿರುವಂತಹ ಸಭೆಯಲ್ಲಿ ಕೊಡ್ತಾರೆ. ಇದರಿಂದಾಗಿ ಕಾಂಗ್ರೆಸ್ನ ಹೈಕಮಾಂಡ್ ಮತ್ತಷ್ಟು ಕೋಪಗೊಂಡಿದೆ. ಯಾಕೆಂದರೆ ರಾಜ್ಯ ಸರ್ಕಾರದ ಹುಳುಕುಗಳನ್ನು ಎತ್ತಿ ತೋರಿಸೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ವಿಚಾರ ಈಗ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಬಿದ್ದಿದೆ. ಅದರ ಜೊತೆಗೆ ಎ I C ಸಿಯು ಕೂಡ ಸಿದ್ದರಾಮಯ್ಯ ಅವರಿಗೆ ಈಗ ಖಡಕ್ ಆಗಿರುವಂತಹ ಸಂದೇಶವನ್ನು ರವಾನೆ ಮಾಡಿದೆ. ಯಾವಾಗ ಎ I C C ಸಂದೇಶ ರವಾನೆ ಆಯಿತೋ, ಇತ್ತ ಜಾರಕಿಹೊಳಿ ಆ್ಯಂಡ್ ಟೀಮ್ ಕೂಡ ಅಲರ್ಟ್ ಆಗಿ ಮತ್ತೊಂದು ರೀತಿಯಾದಂತಹ ಗೇಮ್ ಪ್ಲಾನ್ ಆಡೋದಕ್ಕೆ ರೆಡಿಯಾಗಿದ್ದಾರೆ. ಈಗ ಎ I C ಸಿಯಿಂದ ಸಿದ್ದರಾಮಯ್ಯ ಅವರಿಗೆ ಬಂದಿರುವಂತಹ ಸಂದೇಶ ಏನು ಅನ್ನೋದನ್ನು ಹೇಳ್ತೀನಿ. ಯಾವಾಗ ಈ ಒಂದು ವಾಲ್ಮೀಕಿ ನಿಗಮ ಮಂಡಳಿಯ ಹಗರಣ ಮತ್ತು ಮೂಡಾ ಹಗರಣ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗೋದಕ್ಕೆ ಶುರುವಾಯಿತು, ಅದರ ಜೊತೆಗೆ ಗ್ಯಾರಂಟಿ ಯೋಜನೆಗಳ ಬಗ್ಗೆಯೂ ಕೂಡ ದೊಡ್ಡ ಮಟ್ಟದಲ್ಲಿ ಸಾರ್ವಜನಿಕ ವಲಯದಲ್ಲಿ ಸರ್ಕಾರಕ್ಕೆ ಮುಜುಗರ ತರುವ ಹಾಗೆ ಚರ್ಚೆಗಳು ಆರಂಭ ಆದವು. ಆಗ ಎ I C ಸಿಯಿಂದ ಸಿದ್ದರಾಮಯ್ಯ ಅವರಿಗೆ ಖಡಕ್ಕಾಗಿರುವಂತಹ ಸೂಚನೆ ಬಂದಿದೆ. ಆದಷ್ಟು ಬೇಗ ಇದೆಲ್ಲವನ್ನ ನೀವು ಕಂಟ್ರೋಲ್ಗೆ ತೆಗೆದುಕೊಳ್ಳಬೇಕು.
ಒಂದು ವೇಳೆ ಕಂಟ್ರೋಲ್ಗೆ ತೆಗೆದುಕೊಳ್ಳದೆ ಹೋದ ಪಕ್ಷದಲ್ಲಿ ನೀವು ಸಿ ಎಂ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಿ, ಯಾವುದೇ ಕಾರಣಕ್ಕೂ ಸರ್ಕಾರವನ್ನು ಉರುಳಿಸೋದಕ್ಕೆ ನಾವು ಬಿಡೋದಿಲ್ಲ. ಸೊ ನಿಮ್ಮ ನಾಯಕತ್ವದಲ್ಲಿ ಈ ರೀತಿ ಆಗ್ತಾ ಇದೆ ಅಂದರೆ ನೀವು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕಾಗಿ ಬರುತ್ತೆ, ಎಚ್ಚರಿಕೆಯಿಂದ ಹೆಜ್ಜೆ ಇಡಿ ಅನ್ನುವಂತಹ ಸಂದೇಶ ಸಿದ್ದರಾಮಯ್ಯ ಅವರಿಗೆ ಈಗ ಆಲ್ರೆಡಿ ಕಾಂಗ್ರೆಸ್ ಹೈಕಮಾಂಡ್ನಿಂದ ಬಂದಿದೆ. ಕಾಂಗ್ರೆಸ್ನ ಹೈಕಮಾಂಡ್ನಿಂದ ಈ ಸೂಚನೆ ಬರ್ತಾ ಇದ್ದ ಹಾಗೆ ಸಿದ್ದರಾಮಯ್ಯ ಅವರು ಕೂಡ ಖಡಕ್ಕಾಗಿರುವಂತಹ ರಿಪ್ಲೈಯನ್ನು ಕೊಟ್ಟಿದ್ದಾರೆ. ಹೌದು, ನಾನು ಒಬ್ಬ ಹಿಂದುಳಿದ ವರ್ಗದ ನಾಯಕ, ಸೊ ನನ್ನನ್ನು ಹತ್ತಿಕ್ಕೋದಕ್ಕೆ ಈ ರೀತಿಯಾಗಿರುವಂತಹ ಪ್ರಯತ್ನ ಪಿತೂರಿ ಎಲ್ಲವೂ ಕೂಡ ನಡೀತಾ ಇದೆ. ಯಾವಾಗ ನಾಯಕರು ಜಾತಿಯ ಶೆಲ್ಟರ್ನ ತೆಗೆದುಕೊಳ್ತಾರೆ ಅಂದರೆ ಅದು ಅವರ ಕುತ್ತಿಗೆಯವರೆಗೂ ಬಂದಾಗ, ಆಗ ಮಾತ್ರ ನಾಯಕರು ಜಾತಿಯ ಶೆಲ್ಟರ್ನ ತೆಗೆದುಕೊಳ್ತಾರೆ. ಈಗ ಸಿದ್ದರಾಮಯ್ಯ ಅವರು ಮಾಡ್ತಾ ಇರೋದು ಅದೇ. ಅದರ ಜೊತೆಗೆ ಈಗ ಸಿದ್ದರಾಮಯ್ಯ ಅವರು ಎ ಐ ಸಿ ಸಿಗೆ ಒಂದು ಕಂಡೀಷನನ್ನು ಹಾಕಿದ್ದಾರೆ. ನೀವು ನಿಮಗೆ ನಾನು ಸಿ ಎಂ ಆಗಿರೋದಕ್ಕೆ ಇಷ್ಟ ಇಲ್ಲ ಅಂದರೆ ನಾನು ಸಿ ಎಂ ಸ್ಥಾನದಿಂದ ಕೆಳಗಡೆ ಇಳಿತೀನಿ, ನನ್ನ ಯಾವುದೇ ಅಭ್ಯಂತರ ಇಲ್ಲ. ಆದರೆ ಎರಡು ಕಂಡೀಷನನ್ನು ಹಾಕಿದ್ದಾರೆ. ಒಂದು ಕಂಡೀಷನ್, ನಾನು ಯಾರಿಗೆ ಹೇಳ್ತೀನಲ್ಲ ಅವರಿಗೆ ನೀವು ಸಿ ಎಂ ಸ್ಥಾನವನ್ನು ಕೊಡಬೇಕು. ಇನ್ನೊಂದು ಕಂಡೀಷನ್, ಈ ಇಬ್ಬರು ನಾಯಕರಿಗೆ ನೀವು ಸಿ ಎಂ ಸ್ಥಾನವನ್ನು ಕೊಡಬೇಡಿ. ನಾನು ಹೇಳಿದವರಿಗೆ ನೀವು ಸಿ ಎಂ ಸ್ಥಾನವನ್ನು ಕೊಡೋದಿಲ್ವಾ, ಓಕೆ ಪರವಾಗಿಲ್ಲ ಬಿಡಿ, ಆದರೆ ಈ ಇಬ್ಬರು ನಾಯಕರಿಗೆ ನೀವು ಸಿ ಎಂ ಸ್ಥಾನವನ್ನು ಕೊಡಬಾರ್ದು. ಹಾಗಾದರೆ ಯಾರು ಆ ಇಬ್ಬರು ನಾಯಕರು? ನಿಮ್ಮೆಲ್ಲರಿಗೂ ಕೂಡ ಆಲ್ರೆಡಿ ಗೊತ್ತಾಗಿರುತ್ತೆ. ಒಂದು ಮಲ್ಲಿಕಾರ್ಜುನ ಖರ್ಗೆ, ಇನ್ನೊಂದು DK Shivakumar. ಯಾವುದೇ ಕಾರಣಕ್ಕೂ DK Shivakumar ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ನೀವು ಸಿ ಎಂ ಸ್ಥಾನವನ್ನು ಕೊಡಬಾರ್ದು. ಇವರನ್ನ ಬಿಟ್ಟು ಬೇರೆ ಯಾರಿಗಾದರೂ ಕೊಡಿ, ನಾನು ಹೇಳಿದವರಿಗೆ ಕೊಡದೇ ಇದ್ರೂ ಪರವಾಗಿಲ್ಲ ಅನ್ನುವಂತಹ ಕಂಡೀಷನನ್ನು ಹಾಕಿದ್ದಾರೆ. ಯಾವಾಗ ಇಷ್ಟೆಲ್ಲ ಬೆಳವಣಿಗೆ ಆಯಿತೋ ಆಗ Sathish Jarkiholi ಆ್ಯಂಡ್ ಟೀಮ್ ಎಚ್ಚೆತ್ತುಕೊಂಡಿದೆ. Sathish Jarkiholi ಅವರು ನೇರವಾಗಿ ಮುಖ್ಯ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ HD Kumaraswamy ಅವರನ್ನ ದೆಹಲಿಯಲ್ಲಿ ಭೇಟಿಯಾಗಿ ಬಂದಿದ್ದಾರೆ. ಒಬ್ಬ ರಾಜ್ಯದ ಸಚಿವ ಕೇಂದ್ರ ಸಚಿವರನ್ನ ಭೇಟಿಯಾಗೋದ್ರಲ್ಲಿ ಏನು ಆಶ್ಚರ್ಯ ಅಂತ ಹೇಳ್ಬೋದು. ಭೇಟಿಯಾಗೋದ್ರಲ್ಲಿ ಆಶ್ಚರ್ಯ ಇಲ್ಲ, ಆದರೆ ರಹಸ್ಯವಾಗಿ ಭೇಟಿಯಾಗಿದ್ದಿದೆಯಲ್ಲ, ಇದು ದೊಡ್ಡ ಮಟ್ಟಿನ ಅನುಮಾನ ಹುಟ್ಟು ಹಾಕೋದಕ್ಕೆ ಕಾರಣ ಆಗ್ತಾ ಇದೆ. ಈ ಹಿಂದೆ Sathish Jarkiholi ಅವರು ಕುಮಾರಸ್ವಾಮಿ ಅವರ ಪರವಾಗಿ ಬ್ಯಾಟ್ ಬೀಸಿದ್ರು. ಸೊ ಈಗ ಕುಮಾರಸ್ವಾಮಿ ಅವರನ್ನ ನೇರವಾಗಿ ಹೋಗಿ ಭೇಟಿ ಆಗಿದ್ದಾರೆ. ಸೊ ಇದರ ಹಿನ್ನೆಲೆ ಏನು ಇರಬಹುದು ಅನ್ನೋದನ್ನ ಒಂದು ವಿಶ್ಲೇಷಣೆ ಮಾಡೋದಾದರೆ ಇದು ಇದೇ ತರಹ ಆಗತ್ತೆ ಅಂತಲ್ಲ, ಜಸ್ಟ್ ಒಂದು ವಿಶ್ಲೇಷಣೆ ಇದು. ಏನು ವಿಶ್ಲೇಷಣೆ ಅಂದರೆ, ಒಂದು ವೇಳೆ ಹೈಕಮಾಂಡ್ ಸಿ ಎಂ ಸಿದ್ದರಾಮಯ್ಯ ಅವರ ಎರಡು ಕಂಡೀಷನ್ಗಳಿಗೆ ಒಪ್ಪದೇ ಇದ್ದಂತಹ ಪಕ್ಷದಲ್ಲಿ Sathish Jarkiholi ಅವರ ಜೊತೆಗಿದ್ದಾರಲ್ಲ ಇಪ್ಪತ್ತೆಂಟು ಜನ ಶಾಸಕರು, ಅವರು ಸರ್ಕಾರಕ್ಕೆ ಕೊಡುವಂತಹ ಬೆಂಬಲವನ್ನು ವಾಪಸ್ ತೆಗೆದುಕೊಂಡು ಬಿಡ್ತಾರೆ. ಸೊ ಆಗ ಆಟೋಮೆಟಿಕಲಿ ಕಾಂಗ್ರೆಸ್ನ ನಂಬರ್ ಕಡಿಮೆ ಆಗುತ್ತೆ. ಆ ನಂತರ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಗೆ ಸರ್ಕಾರ ರಚಿಸುವ ಹಾಗೆ ಆಹ್ವಾನ ಬರುತ್ತೆ. ಆದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಗೆ ಸರ್ಕಾರ ರಚಿಸುವ ನಂಬರ್ ಇಲ್ಲ. ಸೊ ಹಾಗಾಗಿ ಕೊನೆಯದಾಗಿ ಬರೋದು ಯಾರಿಗೆ ಅಂದರೆ ಈ ಇಪ್ಪತ್ತೆಂಟು ಜನ ಶಾಸಕರೇನಿದ್ದಾರಲ್ಲ ಇವರಿಗೆ ಬರುತ್ತೆ. ಸೊ ನೀವು ಬೇಕಾದರೆ ಸರ್ಕಾರವನ್ನು ರಚನೆ ಮಾಡಬಹುದು, ಸೊ ನೀವು ವಿಶ್ವಾಸಮತವನ್ನು ಸಾಬೀತುಪಡಿಸಿ ಅಂತ. ಆಗ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಬಾಹ್ಯ ಬೆಂಬಲವನ್ನು Sathish Jarkiholi ಆ್ಯಂಡ್ ಟೀಮ್ಗೆ ಕೊಡುತ್ತೆ. ಸೊ ಈ ರೀತಿಯಾಗಿ ಬಾಹ್ಯ ಬೆಂಬಲವನ್ನು ಪಡೆದುಕೊಂಡು Sathish Jarkiholi ಅವರು ಸಿ ಎಂ ಆಗೋದಕ್ಕೆ ಪ್ಲಾನ್ ನಡೆಸ್ತಾ ಇದ್ದಾರೆ. ಸೊ ಇದೇ ಮಹಾರಾಷ್ಟ್ರ ಮಾಡೆಲ್, ಏಕನಾಥ್ ಶಿಂದೆ ಅವರು ಕೂಡ ಇದೇ ತರಹ ಮಾಡಿದ್ರು. ಅವರು ಪಕ್ಷ ಬಿಟ್ಟು ಹೊರಗಡೆ ಬರಲಿಲ್ಲ ಮತ್ತು ರೀ ಎಲೆಕ್ಷನ್ಗೂ ಕೂಡ ಹೋಗಲಿಲ್ಲ. ಸೊ ತಮ್ಮ ಬೆಂಬಲವನ್ನು ಸರ್ಕಾರಕ್ಕೆ ಅವರು ಕೊಟ್ಟಿಲ್ಲ. ಸೊ ಹಾಗಾಗಿ ಸರ್ಕಾರ ಆಟೋಮೆಟಿಕ್ಲಿ ಬೀಳುತ್ತೆ. ಬಿದ್ದ ನಂತರ ಇವರು ಬಾಹ್ಯ ಬೆಂಬಲದ ಜೊತೆಗೆ ಸರ್ಕಾರವನ್ನು ರಚನೆ ಮಾಡ್ತಾರೆ. ಸೊ ಈ ತರಹ ಒಂದು ಗೇಮ್ ಪ್ಲಾನ್ ಈಗ ಆಲ್ರೆಡಿ ಸಿದ್ಧ ಆಗಿದೆ ಅಂತೆ. ಸೊ ಕಾದು ನೋಡಬೇಕು, ಹೈಕಮಾಂಡ್ Siddaramaih ಅವರ ಒಂದು ಕಂಡೀಷನ್ಗೆ ಒಪ್ಪತ್ತಾ? ಸೊ ಇನ್ ಕೇಸ್ ಒಪ್ಪದೇ ಇದ್ದಲ್ಲಿ ಈ ರೀತಿಯಾಗಿರುವಂತಹ ದಾಳವನ್ನು ಉರುಳಿಸೋದಕ್ಕೆ Siddaramaih ಅವರಿಂದ Sathish Jarkiholi ಅವರು ಈ ರೀತಿಯಾಗಿ ಒಂದು ಗೇಮ್ ಪ್ಲಾನನ್ನು ಮಾಡ್ಕೊಂಡಿದ್ದಾರಂತೆ. ಸೊ ಇದಕ್ಕಾಗಿಯೇ HD Kumaraswamy ಅವರನ್ನು Sathish Jarkiholi ಅವರು ಭೇಟಿಯಾಗಿದ್ದಾರೆ ಅನ್ನುವಂತಹ ಮಾತುಗಳು ರಾಜಕೀಯ ವಲಯದಲ್ಲಿ ತುಂಬ ಅಂದರೆ ತುಂಬ ಚರ್ಚೆ ಆಗ್ತಾ ಇದೆ. ಒಟ್ಟಾರೆಯಾಗಿ ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ ಯಾವಾಗ ಏನು ಬೇಕಾದರೂ ಆಗಬಹುದು. ಇದರ ನಡುವೆ ಈಗ ಕಲಾಪವೂ ಕೂಡ ಇದೆ. ಸೊ ಈ ಕಲಾಪದಲ್ಲಿ ಏನೆಲ್ಲ ಆಗತ್ತೆ ಅನ್ನೋದು ಕೂಡ ಎಲ್ಲರೂ ಕೂಡ ಊಹೆ ಮಾಡೋದಕ್ಕೂ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಬಿಗಡಾಯಿಸ್ತಾ ಇದೆ ವಾತಾವರಣ. ಇದು ಗೆಳೆಯರೆ, ರಾಜ್ಯದಲ್ಲಿ ನಡೀತಾ ಇರುವಂತಹ ಸಿ ಎಂ ಬದಲಾವಣೆಯ ಬೆನ್ನಲ್ಲೇ ನಡೀತಾ ಇರುವಂತಹ ಒಂದಷ್ಟು ಬಿಗ್ ಡೆವಲಪ್ಮೆಂಟ್ಗಳ ಬಗ್ಗೆ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.